ಸ್ನೇಹಿತರೆ, ಕಳೆದ ಹಲವಾರು ದಿನಗಳಿಂದ ಸೋಷಿಯಲ್ ಮೀಡಿಯಾಗಳಲ್ಲಿ ಕುಂಭಮೇಳದ ಬಗ್ಗೆ ಹುಡುಕಾಡಿದಾಗಲೆಲ್ಲ ಮಾಲೆ ಮಾಲೆಯಾಗಿ ಬರುತ್ತಿರುವುದು ಮೊನಾಲಿಸಾ ಎಂಬ ಒಬ್ಬಳು ನೀಲಿ ಕಣ್ಣುಗಳ ಚೆಲುವೆಯ ವಿಡಿಯೋಗಳು. ಯಾರಿವಳು ಈ ಬಟ್ಟಲು ಕಣ್ಣುಗಳ ಚೆಲುವೆ? ಯಾಕೆ ಈ ಹುಡುಗಿ ಇಷ್ಟೊಂದು ವೈರಲ್ ಆಗುತ್ತಿದ್ದಾಳೆ? ಏನಿವಳ ಕತೆ? ಬನ್ನಿ, ಈ ಬಗ್ಗೆ ಒಂದಷ್ಟು ವಿವರಗಳನ್ನು ತಿಳಿದುಕೊಂಡು ಬರೋಣ. ನಮಸ್ಕಾರ ಸ್ನೇಹಿತರೆ, Vismaya Loka ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸುಭಾಷ್ ರೈ. ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿದೆ, ವಿಡಿಯೋವನ್ನು ಸಂಪೂರ್ಣ ನೋಡಿ, ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದೆ ನೋಡಿಕೊಳ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.
ಆ ಹುಡುಗಿಯ ಹೆಸರು ಮೊನಾಲಿಸಾ. ಮಧ್ಯಪ್ರದೇಶದ ಇಂದೋರ್ನ ಮಹೇಶ್ವರ ಎಂಬ ಪಟ್ಟಣದಲ್ಲಿ ಆಕೆಯ ಜನ್ಮಸ್ಥಳ. ಆಕೆಯ ವಯಸ್ಸು 16 ವರ್ಷ. ಆಕೆ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದವಳು. ಅವಳ ಮನೆಯಲ್ಲಿ ಅವಳ ಅಪ್ಪ ಅಮ್ಮನ ಹೊರತಾಗಿ ಇತರ 4 ಜನ ಅಣ್ಣ ತಂಗಿಯರು ಇದ್ದಾರೆ. ಅವಳ ಇಡೀ ಕುಟುಂಬವೇ ರುದ್ರಾಕ್ಷಿ ಮಾಲೆ ಮಾರುವ ಉದ್ಯೋಗ ಮಾಡಿಕೊಂಡು ಜೀವನ ಸಾಗಿಸುತ್ತಾ ಇದ್ದಾರೆ. ಮೊನಾಲಿಸಾ ಓದು ಬರಹ ಕಲಿತದ್ದು ಅಷ್ಟಕ್ಕಷ್ಟೇ. ಆದರೆ ಎಲ್ಲೆಲ್ಲಿ ಮೇಳಗಳು, ಉತ್ಸವಗಳು ಜರುಗುತ್ತವೋ ಅಲ್ಲೆಲ್ಲ ಹೋಗಿ ರುದ್ರಾಕ್ಷಿ ಮಾಲೆ ಮಾರಿ ಜೀವನ ಸಾಗಿಸಲು ತನ್ನ ತಂದೆಗೆ ಸಹಾಯ ಮಾಡುತ್ತಿದ್ದಳು. ಮೊನಾಲಿಸಾ ಇನ್ಸ್ಟಾಗ್ರಾಂನಲ್ಲಿ ಸಕ್ರಿಯಳಾಗಿದ್ದಾಳೆ. ಈ ಮೊದಲು ಕೂಡ ಮೊನಾಲಿಸಾಳ ಅನೇಕ ವಿಡಿಯೋಗಳು ಇನ್ಸ್ಟಾಗ್ರಾಂನಲ್ಲಿ ವೈರಲ್ ಆಗಿದ್ದವೆ. ಆದರೆ ಈ ಬಾರಿಯ mahakumbh ಆಕೆಯ ಅದೃಷ್ಟವನ್ನೇ ಬದಲಾಯಿಸುವ ಸ್ಥಿತಿಯಲ್ಲಿ ಇದೆ. ಆ mahakumbh ಅನೇಕ ಫೋಟೋಗ್ರಾಫರ್ಗಳು, ಯೂಟ್ಯೂಬರ್ಗಳು ತಮ್ಮ ವಿಡಿಯೋಗಳಿಗಾಗಿ ಕಂಟೆಂಟ್ ಹುಡುಕುತ್ತಾ ಇರುತ್ತಾರೆ. ಅದರಲ್ಲಿ ಯಾರೋ ಒಬ್ಬ ಅವಳ ಫೋಟೋವೊಂದನ್ನು ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹರಿಯಬಿಟ್ಟಿದ್ದ. ತಕ್ಷಣ ಅದು ವೈರಲ್ ಆಯಿತು. ಜನ ಅವಳ ಸೌಂದರ್ಯಕ್ಕೆ ಮಾರು ಹೋಗಿದ್ದರು. ಇದರಿಂದಾಗಿ ಅವಳ ಸಂದರ್ಶನ ಮಾಡಲು, ಅವಳ ಜೊತೆ ಸೆಲ್ಫಿ ತೆಗೆದುಕೊಳ್ಳಲು ಜನ ಮುಗಿಬೀಳಲು ಶುರು ಮಾಡಿದರು. ಎಷ್ಟರ ಮಟ್ಟಿಗೆ ಎಂದರೆ ಜನ ಕುಂಭಸ್ನಾನಕ್ಕೆಂದು ಬಂದವರು ಅದನ್ನು ಮರೆತು ಮೊನಾಲಿಸಾಳ ಹಿಂದೆ ಸೆಲ್ಫಿಗಾಗಿ ಮುಗಿಬಿದ್ದರು. ಒಟ್ಟಾರೆಯಾಗಿ ಕಳೆದ ಕೆಲವು ದಿನಗಳಿಂದ ಅವಳು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿ ಮಾರ್ಪಟ್ಟಳು. ಅವಳ ಹಿಂದೆ ಮುಂದೆ ಜನ ಎಷ್ಟೊಂದು ಜಮಾಯಿಸತೊಡಗಿದರು ಅಂದರೆ ಅವಳ ಮಾಲೆ ಮಾರುವ ಉದ್ಯೋಗವೇ ಎಕ್ಕುಟ್ಟು ಹೋಯಿತು. ಜನ ಸೆಲ್ಫಿಗಾಗಿ ಅವಳ ಹಿಂದೆ ಮುಂದೆ ಮುಗಿಬೀಳುತ್ತಿದ್ದರೆ ಹೊರತು ಅವಳ ಕೈಯಿಂದ ಒಂದೇ ಒಂದು ಮಾಲೆಯನ್ನು ಕೂಡ ಯಾರೂ ಕೊಳ್ಳುತ್ತಿಲ್ಲ. ಅವಳ ನೀಲಿ ಕಣ್ಣುಗಳೇ, ಅವಳ ಸೌಂದರ್ಯವೇ ಅವಳ ಎಲ್ಲ ಸಮಸ್ಯೆಗಳಿಗೆ ಕಾರಣವಾಗಿ ಮಾರ್ಪಟ್ಟಿತು. ದಿನವಿಡೀ ಅವಳಿಗೆ ಕಿಡಿಗೇಡಿಗಳು ಚುಡಾಯಿಸುವುದನ್ನು ಎದುರಿಸಬೇಕಾಗಿ ಬರುತ್ತಿತ್ತು. ಕೆಲವರಂತೂ ಅವಳಿಗೆ ಅಸಭ್ಯ ಮಾತುಗಳನ್ನು ಕೂಡ ಆಡುತ್ತಿದ್ದರು. ಆವಾಗಲೆಲ್ಲ ಆಕೆಗೆ ಅಳುವೇ ಬರುತ್ತಿತ್ತು. ಕೆಲವರಂತೂ ಅವಳನ್ನು ಆಚೆ ಈಚೆ ನಡೆಯಲು ಬಿಡದೆ ಎಳೆದಾಡುತ್ತಿದ್ದ ದೃಶ್ಯವೊಂದು ಜಾಲತಾಣಗಳಲ್ಲಿ ಕಾಣಸಿಗುತ್ತದೆ. ಇನ್ನು ಕೆಲವರು ಸೆಲ್ಫಿಗಾಗಿ, ವಿಡಿಯೋಗಳಿಗಾಗಿ ಬರದೇ ಇದ್ದರೆ ಕಿಡ್ನಾಪ್ ಮಾಡುವುದಾಗಿ ಧಮಕಿ ಕೂಡ ಹಾಕುತ್ತಿದ್ದರಂತೆ. ಕೆಲವೊಂದು ಕಿಡಿಗೇಡಿ ಲಫಂಗರಿಗೆ ಕುಂಭಮೇಳದ ಪಾವಿತ್ರ್ಯತೆಯ ಅರಿವೇ ಇಲ್ಲ. ಅದರಿಂದಾಗಿ ಆಕೆ ಕುಂಭಮೇಳವನ್ನೇ ಬಿಟ್ಟು ಹೋಗುವ ನಿರ್ಧಾರ ಮಾಡುತ್ತಾಳೆ. ಆದರೆ ಎಲ್ಲಿಗೆ ಹೋಗಲಿ? ಆಕೆಯ ಪೂರ್ತಿ ಫ್ಯಾಮಿಲಿಯೇ ಮಾಲೆ ಮಾರಲು ಕುಂಭಮೇಳಕ್ಕೆ ಬಂದಿದೆ. Prayagraj ನಲ್ಲಿ ಮೊನಾಲಿಸಾಳ ಚಿಕ್ಕಪ್ಪನ ಮನೆ ಇದ್ದುದರಿಂದ ಇಡೀ ಫ್ಯಾಮಿಲಿಯೇ ಬಂದು ಈ ಚಿಕ್ಕಪ್ಪನ ಮನೆಯಲ್ಲಿ ಬೀಡು ಬಿಟ್ಟಿದೆ. ಅಂತೆಯೇ ಈ ಬಾರಿಯ ಕುಂಭಮೇಳದಲ್ಲಿ ಒಂದಷ್ಟು ರುದ್ರಾಕ್ಷಿ ಮಾಲೆ ಮಾರಿ ಒಂದಷ್ಟು ಸಂಪಾದನೆ ಮಾಡಬಹುದು ಎಂದು ಅಂದುಕೊಂಡಿತ್ತು. ಈಗ ಫ್ಯಾಮಿಲಿ ಪೂರ್ತಿ ಪ್ರಯಾಗ್ರಾಜಿಗೆ ಬಂದು ನೆಲೆಸಿದ್ದರಿಂದ ಆಕೆಗೆ ಒಬ್ಬಂಟಿಗಳಾಗಿ ಇಂದೂರಿಗೆ ಕೂಡ ಹೋಗಲು ಧೈರ್ಯವಿಲ್ಲ. ಆದರೆ ನಿಜವಾದ ಆತಂಕ ಅದಲ್ಲ, ಅದು ಬೇರೆಯೇ ಇದೆ. ಅದೇನೆಂದರೆ, ಇದರ ಜೊತೆಗೆ ಈಗ ಆಕೆಗೆ ದೊಡ್ಡ ದೊಡ್ಡ ಆಫರ್ಗಳು ಬರತೊಡಗಿವೆ. ಅವಳನ್ನು ಬಾಲಿವುಡ್ನಲ್ಲಿ ಸ್ಟಾರ್ ಮಾಡುವುದಾಗಿ ಕೆಲವು ಆಫರ್ಗಳು ಬಂದಿವೆ. ದೊಡ್ಡ ದೊಡ್ಡ ಬಾಲಿವುಡ್ ಸ್ಟಾರ್ಗಳು, ಇತರ ಗಣ್ಯರು ಆಕೆಯನ್ನು ಹುಡುಕಿಕೊಂಡು ಬರುತ್ತಾ ಇದ್ದಾರೆ. ಇದರಲ್ಲಿ ಯಾಕಪ್ಪ ಅಷ್ಟೊಂದು ಆತಂಕ ನೀವು ಅನ್ನುವುದಾದರೆ, ಇಂತಹುದೇ ಒಂದು ಪರಿಸ್ಥಿತಿಗೆ ಸಿಕ್ಕ ಇನ್ನೊಬ್ಬ ಹೆಣ್ಣು ಮಗಳ ಕತೆ ನಿಮಗೆ ತಿಳಿಯಬೇಕು. ಆಕೆಯ ಹೆಸರೇ Nisha Noor. ಈ Nisha Noor ಹುಟ್ಟಿದ್ದು 1962ನೇ ಇಸವಿ ತಮಿಳುನಾಡಿನಲ್ಲಿ. ನೋಡುವುದಕ್ಕೆ ಮುದ್ದು ಮುದ್ದಾದ ಅಪ್ರತಿಮ ಸುಂದರಿ ಈ Nisha Noor. ಅದಕ್ಕೆ ತಕ್ಕಂತೆ ಸಿನಿಮಾದಲ್ಲಿ ಅಭಿನಯಿಸುವ ಆಸೆ. ಆಕೆಯ ಚೆಲುವಿಗೆ ಸೋತ ಸಿನಿಮಾ ಇಂಡಸ್ಟ್ರಿ ಆಕೆಯನ್ನು ಕೈಬೀಸಿ ಕರೆದು ಅವಕಾಶ ಕೊಡುತ್ತದೆ. 1980ನೇ ಇಸವಿಯಲ್ಲಿ ಆಕೆ ಮಂಗಳನಾಯಗನ್ ಎನ್ನುವ ತಮಿಳು ಸಿನಿಮಾದ ಮೂಲಕ ಸಿನಿಮಾ ರಂಗ ಪ್ರವೇಶಿಸುತ್ತಾಳೆ. ನಂತರ ಹಿಂತಿರುಗಿ ನೋಡಲಿಲ್ಲ. ತಮಿಳು, ತೆಲುಗು, ಮಲಯಾಳಂ ಹಾಗೂ Kannada ಭಾಷೆಗಳಲ್ಲಿ ನಟಿಸಿ ಸೈ ಎನ್ನಿಸಿಕೊಂಡ Nisha Noor ಸ್ಟಾರ್ ಪಟ್ಟಕ್ಕೆ ಏರುತ್ತಾಳೆ. ಈ ಕಾಲಕ್ಕೆ ಆಕೆ ನಟಿಸಿದ ಎಲ್ಲ ಸಿನಿಮಾಗಳು ಹಿಟ್ ಆದವು. ಪ್ರಖ್ಯಾತ ಸ್ಟಾರ್ಗಳೆನಿಸಿಕೊಂಡ ರಜನಿಕಾಂತ್, ಕಮಲ್ ಹಾಸನ್ ಜೊತೆ ನಾಯಕಿ ನಟಿಯಾಗಿ ನಟಿಸಿ ಸೈ ಎನ್ನಿಸಿಕೊಳ್ಳುತ್ತಾಳೆ. ಪ್ರಸಿದ್ಧ ನಿರ್ದೇಶಕರು ಆಕೆಯನ್ನು ಕರೆದು ಕರೆದು ಅವಕಾಶ ಕೊಡುತ್ತಾರೆ. ಒಂದು ಕಾಲಕ್ಕೆ ಅಕ್ಷರಶಃ ಆಕೆ ದಕ್ಷಿಣ ಸಿನಿಮಾ ಇಂಡಸ್ಟ್ರಿಯ ಅನಭಿಷಕ್ತ ರಾಣಿಯಾಗಿ ಮೆರೆದಳು. ಆದರೆ ವಿಧಿಯ ಆಟ ಬೇರೆಯೇ ಇತ್ತು. ಕಾಲಕ್ರಮೇಣ ಅವಕಾಶಗಳು ಕಡಿಮೆ ಆದವು. ಎಲ್ಲಿಯವರೆಗೆ ಎಂದರೆ ಅವಕಾಶಕ್ಕಾಗಿ ಆಕೆ ಕಾಯಬೇಕಾದ ಪರಿಸ್ಥಿತಿ ಬಂತು. ನಿರ್ದೇಶಕರುಗಳ, ಪ್ರೊಡ್ಯೂಸರ್ಗಳ ಡೋರ್ ತಟ್ಟಬೇಕಾದ ಪರಿಸ್ಥಿತಿ ಬಂತು. ಕೊನೆಗೆ ಅವಕಾಶ ಗಿಟ್ಟಿಸಿಕೊಳ್ಳಲು ನಿರ್ದೇಶಕರೊಡನೆ ಕಾಂಪ್ರಮೈಸ್ ಆಗುವ ಪರಿಸ್ಥಿತಿ ಬಂತು. ಅಂದರೆ ನಿರ್ದೇಶಕರೊಡನೆ ಮಂಚ ಹತ್ತಬೇಕಾದ ಪರಿಸ್ಥಿತಿ ಕೂಡ ಬಂತು. ಒಂದು ಕಾಲದ ಸ್ಟಾರ್ ನಟಿ ಇಂದು ಅವಕಾಶಕ್ಕಾಗಿ ಡೈರೆಕ್ಟರ್ರೊಡನೆ, ಪ್ರೊಡ್ಯೂಸರ್ನೊಡನೆ ಮಂಚದಲ್ಲಿ ಸಹಕರಿಸುತ್ತಾಳೆ ಎನ್ನುವ ಸುದ್ದಿಗಳು ಹೊರಜಗತ್ತಿಗೆ ಕೂಡ ಸ್ಪ್ರೆಡ್ ಆಯಿತು. ಪರಿಣಾಮ ಅವಕಾಶಗಳು ಇನ್ನಷ್ಟು ಕಡಿಮೆಯಾಗತೊಡಗಿದವು. Nisha Noor ಆರ್ಥಿಕವಾಗಿ ಕಂಗೆಡುವಂತಾಯಿತು. ಇಂತಹ ಪರಿಸ್ಥಿತಿಯಲ್ಲಿ ಪರಿಚಯವಾದ ಓರ್ವ ಪ್ರೊಡ್ಯೂಸರ್ ಆಕೆಯನ್ನು ವೇಶ್ಯಾವಾಟಿಕೆಯ ಕೂಪಕ್ಕೆ ತಳ್ಳಿಬಿಡುತ್ತಾನೆ. Nisha Noor ತನಗೆ ಅರಿವಿಲ್ಲದಂತೆ ವೇಶ್ಯಾವಾಟಿಕೆಯ ಕೂಪದೊಳಗೆ ಅನಿವಾರ್ಯವೆಂಬಂತೆ ಬಿದ್ದು ಬಿಡುತ್ತಾಳೆ. ಈ ಸುದ್ದಿ ಯಾವಾಗ ಹೊರಜಗತ್ತಿಗೆ ಸ್ಪ್ರೆಡ್ ಆಯಿತೋ ಅನಂತರ ಸಿಗುತ್ತಿದ್ದ ಚಿಕ್ಕ ಪುಟ್ಟ ಅವಕಾಶಗಳು ಕೂಡ ಸಿಗದಂತಾದವು. 1990ರಲ್ಲಿ ಕೊನೆಯದಾಗಿ ಒಂದು ಮಲಯಾಳಂ ಚಿತ್ರದಲ್ಲಿ ನಟಿಸಿದ್ದನ್ನು ಬಿಟ್ಟರೆ ಆ ನಂತರ ಆಕೆ ಎಲ್ಲೂ ಕಾಣಿಸಿಕೊಳ್ಳಲೇ ಇಲ್ಲ.
ಒಂದು ಕಾಲದಲ್ಲಿ ಕೈಯಲ್ಲಿ ಒಂದಷ್ಟು ಹಣಕಾಸು ಓಡಾಡುತ್ತಿದ್ದ ಕಾಲದಲ್ಲಿ ಹತ್ತಿರ ಇದ್ದ ಎಲ್ಲ ಕುಟುಂಬಿಕರು, ಸಂಬಂಧಿಗಳು, ಬಂಧು ಬಾಂಧವರು ಈಗ ನಿಧಾನವಾಗಿ ದೂರಕ್ಕೆ ಸರಿಯತೊಡಗಿದರು. ಅವರು ಈಕೆಯನ್ನು ಹತ್ತಿರಕ್ಕೆ ಸೇರಿಸಿಕೊಳ್ಳಲೂ ಇಲ್ಲ. ಒಬ್ಬಂಟಿಯಾದ ಆಕೆ ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿ ಬಿಡುತ್ತಾಳೆ. ಕ್ರಮೇಣ ಜನಮಾನಸದಿಂದ ಕೂಡ ಆಕೆ ಕಣ್ಮರೆಯಾಗುತ್ತಾಳೆ. ಅಲ್ಲಿಗೆ ಜನ Nisha Noor ಎನ್ನುವವಳು ಒಬ್ಬಳು ಇದ್ದಳು ಅನ್ನುವುದನ್ನು ಕೂಡ ಮರೆತು ಬಿಡುತ್ತಾರೆ. ಪರಿಸ್ಥಿತಿ ಹೀಗಿರಲು ಒಂದು ದಿನ ಚೆನ್ನೈನ ರಸ್ತೆ ಬದಿಯ ದರ್ಗಾವೊಂದರ ಮುಂದೆ ಮಹಿಳೆಯೊಬ್ಬಳು ಭಿಕ್ಷಾಟನೆ ಮಾಡುತ್ತಾ ಇರುತ್ತಾಳೆ. ಆಕೆ ಎಷ್ಟೋ ದಿನದಿಂದ ಊಟವೇ ಮಾಡದಿದ್ದ ಹಾಗೆ ಕಾಣುತ್ತಿರುತ್ತಾಳೆ. ದೇಹ ಕೃಶವಾಗಿ ಕೇವಲ ಅಸ್ಥಿಪಂಜರದಂತೆ ಇರುತ್ತದೆ. ಮೂಳೆಗೆ ಅಂಟಿದ ಚರ್ಮ, ಕೆದರಿದ ಕೂದಲು, ಮೈಯಲ್ಲಿ ಅಲ್ಲಲ್ಲಿ ತುರಿಕೆ, ಕಜ್ಜಿ ವೃಣಗಳು, ಸಾಲದಕ್ಕೆ ಅಲ್ಲಲ್ಲಿ ಹರಿದಾಡುತ್ತಿರುವ ಸಣ್ಣ ಸಣ್ಣ ಹುಳಗಳು. ಆಕೆ ದಿನ ಅಲ್ಲಿಯೇ ಕುಳಿತು ಭಿಕ್ಷೆ ಬೇಡುವುದನ್ನು ಜನ ಗಮನಿಸುತ್ತಾ ಇರುತ್ತಾರೆ. ಒಂದು ದಿನ ನೋಡುವಾಗ ಆಕೆ ಅಲ್ಲಿಯೇ ಬಿದ್ದುಕೊಂಡಿರುತ್ತಾಳೆ. ಸಾಯುವ ಪರಿಸ್ಥಿತಿಯಲ್ಲಿರುತ್ತಾಳೆ. ಯಾರೋ ಪುಣ್ಯಾತ್ಮರು ಆಕೆಯನ್ನು ಆಸ್ಪತ್ರೆಗೆ ಸೇರಿಸುತ್ತಾರೆ. ಆಸ್ಪತ್ರೆಯಲ್ಲಿ ದಾಖಲಾದಾಗ ಗೊತ್ತಾಗುತ್ತದೆ ಆಕೆಗೆ HIV ಇದೆ ಎಂದು. ಇದಕ್ಕಿಂತಲೂ ಮಿಗಿಲಾದ ಶಾಕಿಂಗ್ ಸುದ್ದಿ ಒಂದು ಗೊತ್ತಾಗುತ್ತದೆ. ಆ HIV ಅಂಟಿಸಿಕೊಂಡ ಮಹಿಳೆ ಬೇರೆ ಯಾರೂ ಅಲ್ಲ, ಒಂದು ಕಾಲಕ್ಕೆ ಅಕ್ಷರಶಃ ದಕ್ಷಿಣ ಭಾರತದ ಸಿನಿಮಾ ಇಂಡಸ್ಟ್ರಿಯನ್ನೇ ಆಳಿದ ನಟಿ Nisha Noor. ಮನುಷ್ಯನ ಪರಿಸ್ಥಿತಿ ಎಲ್ಲಿಂದ ಎಲ್ಲಿಯ ತನಕ ಬರುತ್ತದೆ ನೋಡಿ. ಯಾರೋ ಪ್ರೊಡ್ಯೂಸರ್ ಒಬ್ಬರು ಆಕೆಯನ್ನು ದುರುಪಯೋಗ ಪಡಿಸಿಕೊಂಡು ವೇಶ್ಯಾವಾಟಿಕೆಯ ಕೂಪಕ್ಕೆ ತಳ್ಳಿರುತ್ತಾನೆ. ಕೊನೆಗೆ ಆಕೆಗೆ ಅದೇ ಬದುಕಾಯಿತು. ಅಲ್ಲಿ ಆಕೆಗೆ ಗೊತ್ತಿಲ್ಲದಂತೆ ಏಡ್ಸ್ ಎಂಬ ಮಹಾಮಾರಿ ಆಕೆಯ ದೇಹವನ್ನು ಹೊಕ್ಕಿತ್ತು. Nisha Noor ಅಂತ ಗೊತ್ತಾದ ತಕ್ಷಣ ಸಿನಿಮಾ ಇಂಡಸ್ಟ್ರಿಯ ಒಂದಷ್ಟು ಜನ ಹಣದ ಸಹಾಯ ಮಾಡುತ್ತಾರೆ, ಸೂಕ್ತ ಚಿಕಿತ್ಸೆ ಕೊಡಿಸುತ್ತಾರೆ. ಆದರೆ ಅದಾವುದು ಫಲಿಸಲಿಲ್ಲ. ಅಂತಿಮವಾಗಿ 2007ರಲ್ಲಿ ಆಕೆ ವಿಧಿವಶಳಾಗುತ್ತಾಳೆ. ಆಗ ಆಕೆಯ ವಯಸ್ಸು ಕೇವಲ 44 ವರ್ಷ. ಅದು ಸಾಯುವ ವಯಸ್ಸ? ಇದು ಓರ್ವ ನಟಿಯ ದುರಂತ ಕತೆ. ಈಗ ಕುಂಭಮೇಳದಲ್ಲಿ ವೈರಲ್ ಆಗುತ್ತಿರುವ ವೈರಲ್ ಹುಡುಗಿ ಮೊನಾಲಿಸಾಳನ್ನು ಮೊಬೈಲ್ಗಳಲ್ಲಿ ನೋಡತೊಡಗಿದಾಗ ಈ ಕತೆ ನೆನಪಾಯಿತು. ಆದರೆ ಬಣ್ಣದ ಲೋಕ ಆಕೆಗೆ ಅದೃಷ್ಟದ ಬಾಗಿಲು ತೆರೆಯುತ್ತಾ ಅಥವಾ ಮೇಲಕ್ಕೆತ್ತಿ ಪ್ರಪಾತಕ್ಕೆ ತಳ್ಳುತ್ತಾ? ಸಿನಿಮಾ ಎಂಬ ಮಾಯಾಲೋಕಕ್ಕೆ ಕಾಲಿಟ್ಟವರೆಲ್ಲ ಹಾಗಾಗುತ್ತಾರೆ ಅಂತಲ್ಲ. ಆದರೆ ಮೊನಾಲಿಸಾ ಇನ್ನೂ ಏನನ್ನೂ ಅರಿಯದ ಮುಗ್ಧೆ, ಅಮಾಯಕಿ, ಜೊತೆಗೆ ಅವಿದ್ಯಾವಂತೆ, ಜೊತೆಗೆ ಬಡತನ, ಜೀವನದಲ್ಲಿ ನೂರಾರು ಕನಸನ್ನು ಹೊತ್ತ ಬಟ್ಟಲು ಕಂಗಳ ಚೆಲುವೆ. ಅವಕಾಶ ಸಿಕ್ಕರೆ ಸಿನಿಮಾದಲ್ಲಿ ನಟಿಸುವ ಆಸೆ ಅನ್ನುತ್ತಾಳೆ ಈ ನೀಲಿ ಕಂಗಳ ಒಡತಿ. ಸಲ್ಮಾನ್ ಖಾನ್ ಇಷ್ಟ ಅನ್ನುತ್ತಾಳೆ. ಆದರೆ ಬಣ್ಣದ ಲೋಕದ ಆಸೆ ಈಕೆಯನ್ನು ನಿಶಾ ನೂರ್ನಂತೆ ಮತ್ತೊಂದು ಪ್ರಪಾತಕ್ಕೆ ತಳ್ಳದಿರಲಿ ಅಂತ ನಮ್ಮೆಲ್ಲರ ಹಾರೈಕೆ.
ಸ್ನೇಹಿತರೆ, ಇದಿಷ್ಟು ಮೊನಾಲಿಸಾ ಎಂಬ ನೀಲಿ ಕಣ್ಣುಗಳ ಚೆಲುವೆಯ ಕತೆ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಅದೇ ರೀತಿ ಒಂದು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.